ಧಾರವಾಡದ ಪುರದ ಚಾರು ಮುರುಘಾ ಮಠದ ಸಾರು ಗುರು ಮೃತ್ಯುಂಜಯ ಸ್ವಾಮಿಯೇ ಸ್ವಾಮಿಯೇ, ಕಾರುಣ್ಯಮೂರ್ತಿಯೇ ಗುರು ಕೃಪೆಯಿಂದೇಳಯ್ಯ, ಸೂರ್ಯನುದಯಿಸುವನು ಬೆಳಗಾದುದು ಬೆಳಗಾದುದು.
ಗುರುವೇ ಮೃತ್ಯುಂಜಯನೇ ಚರವರನೇ ಚಿನ್ಮಯನೇ ಕರುಣಾಸಾಗರನೇ ಸುಪ್ರಭಾತದಲ್ಲಿ ಸುಪ್ರಭಾತದಲ್ಲಿ. ಇದುವೇ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಮೃತ್ಯುಂಜಯ ಅಪ್ಪಗಳವರ ಸುಪ್ರಭಾತ ಹಾಗೂ ಕರ್ನಾಟಕದಲ್ಲಿ ಮೊದಲು ರೂಪಿತಗೊಂಡ ಸುಪ್ರಭಾತ ಎಂಬ ಹೆಗ್ಗಳಿಕೆ ಇದಕ್ಕಿದೆ. ಧಾರವಾಡ ಶಹರದ ಪ್ರಮುಖ ಸ್ಥಳಗಳಲ್ಲಿ ಒಂದು ಸ್ಥಳ ಮುರುಘಾಮಠ. ಹಾಗಿದ್ದರೆ ಮುರುಘಾಮಠದಲ್ಲಿ ಏನಿದೆ? ಮುರುಘಾಮಠದಲ್ಲಿ ಶ್ರೀ ಮನ್ನಿರಂಜನ ಪ್ರಣವಸ್ವರೂಪಿ ಮೃತ್ಯುಂಜಯಪ್ಪಗಳವರು ಸ್ಥಾಪಿಸಿದ ಉಚಿತ ವಿದ್ಯಾರ್ಥಿ ನಿಲಯ ಮತ್ತು ಉಚಿತ ದಾಸೋಹದ ವ್ಯವಸ್ಥೆಗಳಿವೆ. ಅಂದಿನ ಕಾಲದಲ್ಲಿಯೇ ಮೃತ್ಯುಂಜಯ ಅಪ್ಪಗಳವರ ದೂರದೃಷ್ಟಿತ್ವ ಶಿಕ್ಷಣ ಮತ್ತು ಉಚಿತ ಅನ್ನದಾನವನ್ನು ಮಾಡುವುದು ಎಂದಾಗಿತ್ತು. ಧಾರವಾಡದ ಮುರುಘಾಮಠದ ಸಂಸ್ಥಾಪಕರಾದ ಶ್ರೀ ಶ್ರೀ ಮೃತ್ಯುಂಜಯ ಅಪ್ಪಗಳವರು ಉಗ್ರಸ್ವರೂಪಿಯಾಗಿದ್ದರೂ ಕೂಡ ಹೃದಯದಿಂದ ಒಂದು ಅತಿಯಾದ ನಿಖರವಾದ ದೂರದೃಷ್ಟಿತ್ವವನ್ನು ಪಡೆದ ಧ್ಯೇಯವುಳ್ಳ ವ್ಯಕ್ತಿಯಾಗಿದ್ದರು. ಗುರುತ್ವದಲ್ಲಿ, ಜಂಗಮತ್ವದಲ್ಲಿ ಬಸವತ್ವವನ್ನು ಪಾಲಿಸಿದ ಮಹಾಗುರುಗಳು ಶ್ರೀ ಮೃತ್ಯುಂಜಯ ಅಪ್ಪಗಳವರು. ಧಾರವಾಡ ಶಹರವು ಇಂದಿನ ಕಾಲದಲ್ಲಿಯೂ ವಿದ್ಯಾನಗರಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ವಿದ್ಯೆಯನ್ನು ಲಭಿಸುವುದಕ್ಕಾಗಿಯೇ ಮೃತ್ಯುಂಜಯ ಅಪ್ಪಗಳವರು ಮುರುಘಾಮಠದಲ್ಲಿ ಉಚಿತ ವಿದ್ಯಾರ್ಥಿ ನಿಲಯವನ್ನು ಹಾಗೂ ಉಚಿತ ದಾಸೋಹ ಪದ್ಧತಿಯನ್ನು ಅನುಸರಿಸಿ ಶಿಕ್ಷಣವನ್ನು ಪಡೆಯಿರಿ ಎಂದು ಸಮಾಜಕ್ಕೆ ಕೂಗುಕೊಟ್ಟರು. ಹೀಗೆ ಧಾರವಾಡದ ಮುರುಘಾಮಠದಲ್ಲಿ ಉಚಿತ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದುಕೊಂಡು ಹಾಗೂ ಉಚಿತ ದಾಸೋಹವನ್ನು ಪಡೆದುಕೊಂಡು ಪ್ರಸಿದ್ಧರಾದ ಗಣ್ಯ ವ್ಯಕ್ತಿಗಳು ಅನೇಕಾನೇಕ. ಅಪ್ಪಗಳರವರು ಬಹು ಶಿಸ್ತಿನ ವ್ಯಕ್ತಿತ್ವ. ಮುರುಘಾಮಠದಲ್ಲಿ ಪ್ರಪ್ರಥಮವಾಗಿ ಶಿವಾನುಭವವನ್ನು ಸ್ಥಾಪಿಸಿದವರು ಕೂಡ ಮೃತ್ಯುಂಜಯ ಅಪ್ಪಗಳೇ. ಮಾದರಿ ಗುರುಜಂಗಮರಾಗಿದ್ದರು ಅಪ್ಪಗಳವರು. ಮೃತ್ಯುಂಜಯ ಅಪ್ಪಗಳವರ ಆಶೀರ್ವಾದ ಹಾಗೂ ಕೃಪಾ ಕಟಾಕ್ಷಗಳು ಎಷ್ಟು ಸತ್ಯವಾಗಿದ್ದವೋ ಅಷ್ಟೇ ಸತ್ಯ ಅವರ ಶಿಸ್ತು ಕೂಡ. ಅವರಿಂದ ಬೆತ್ತದ ರುಚಿಯನ್ನು ಕಂಡ ವಿದ್ಯಾರ್ಥಿಗಳಿಗೆ ಈ ಮಹತ್ವ ಗೊತ್ತು. ಆದ್ದರಿಂದಲೇ ಅನೇಕ ಗಣ್ಯ ವ್ಯಕ್ತಿಗಳು ಮುರುಘಾಮಠದ ಉಚಿತ ಪ್ರಸಾದ ನಿಲಯದಿಂದ ಪ್ರಸಿದ್ಧರಾದರು. ಗುರುತ್ವಕ್ಕೂ ಜಂಗಮಕ್ಕೂ ಸೈ ಎನಿಸಿಕೊಂಡವರು ಮೃತ್ಯುಂಜಯ ಅಪ್ಪಗಳವರು.